ಯಾತ್ರೆ, ಶೋಭಾ ಯಾತ್ರೆ, ರಥಯಾತ್ರೆ, ಶಿವನ ರಥಯಾತ್ರೆ ತಮ್ಮ ಬಾಗಿಲಿಗೆ ಬಂದಿದೆ. ಶಿವನ ರಥಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ. ಬನ್ನಿ ಬನ್ನಿ, ದರ್ಶನ ಮಾಡಿಕೊಳ್ಳಿ. ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ರಥಯಾತ್ರೆ.
ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಿವರಾತ್ರಿ ನಿಮಿತ್ತ ರಥಯಾತ್ರೆ ಪ್ರಾರಂಭ ಆಗ್ತಾ ಇದೆ. ನಾನು DY Basapur ಅಣ್ಣವರು ಅವರಿಗೆ ಈ ಒಂದು ರಥಯಾತ್ರೆಯ ಚಾಲನೆಯನ್ನು ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ತಮ್ಮ ಬಾಗಿಲಿಗೆ ಬಂದಿದೆ.
ಓಂ ಶಾಂತಿ.
ರಥಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ. ಬನ್ನಿ ಬನ್ನಿ, ದರ್ಶನ ಮಾಡಿಕೊಳ್ಳಿ.
ಯಾತ್ರೆ, ರಥಯಾತ್ರೆ, ಶೋಭಾ ಯಾತ್ರೆ, ಶಿವನ ಸುಂದರ ಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ. ಬನ್ನಿ. ಇಂದು ಕುಮಾರೇಶ್ವರ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ 108 ಆತ್ಮೀಯರೇ, ಪರಮಾತ್ಮನ ಅವತರಣೆಯಾಗಿದೆ. ಪರಮಾತ್ಮ ಶಿವ ತಂದೆ, ಸರ್ವ ಆತ್ಮರ ತಂದೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು. ಸರ್ವ ಆತ್ಮರ ತಂದೆ ಪರಮಾತ್ಮನ ಅವತರಣೆಯ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಬಾಗಲಕೋಟ್ ಮಹಾನಗರ
ಇದು ಶಾಂತಿ ಯಾತ್ರೆ, ಶೋಭಾ ಯಾತ್ರೆ, ಶಿವನ ರಥಯಾತ್ರೆ. ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶೋಭಾಯಾತ್ರೆ, ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ.
ಬಾಗಲಕೋಟ್ ಮಹಾನಗರದ ಆತ್ಮೀಯ ಸಹೋದರ ಆತ್ಮೀಯ ಸಹೋದರ ಇದೆ. ಬನ್ನಿ.
ಶಾಂತಿ.
ಯಾತ್ರೆ, ಶೋಭಾಯಾತ್ರೆ, ಶಿವನ ಯಾತ್ರೆ, ಶಿವನ ರಥಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ. ಬನ್ನಿ ಬನ್ನಿ, ದರ್ಶನ ಮಾಡಿಕೊಳ್ಳಿ. ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಕಾರ್ಯಕ್ರಮ. ಬಾಗಲಕೋಟೆ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ರಥಯಾತ್ರೆ, ಶಿವನ ಶೋಭಾಯಾತ್ರೆ.
ಶಾಂತಿ ಯಾತ್ರೆ ಇಂದು ಮಹಾಶಿವರಾತ್ರಿಯ ನಿಮಿತ್ತ ಕುಮಾರೇಶ್ವರ್ ಮೆಡಿಕಲ್ ಕಾಲೇಜು ಆವರಣದಲ್ಲಿ 108 ಶಿವಲಿಂಗಗಳ ದರ್ಶನ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಬನ್ನಿ, ತಮ್ಮವರೆಲ್ಲರನ್ನು ಕರೆತನ್ನಿ. ಬನ್ನಿ ಆತ್ಮೀಯರೇ, ಶಿವನ ದರ್ಶನ ಮಾಡಿಕೊಳ್ಳಿ. ಮಹಾಶಿವರಾತ್ರಿಯ ನಿಮಿತ್ತ ಯಾತ್ರೆ, ಶೋಭಾಯಾತ್ರೆ, ರಥಯಾತ್ರೆ, ಶಿವನ ರಥಯಾತ್ರೆ ತಮ್ಮ ಬಾಗಿಲಿಗೆ ಬಂದಿದೆ. ಶಿವನ ರಥಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ. ಬನ್ನಿ ಬನ್ನಿ, ದರ್ಶನ ಮಾಡಿಕೊಳ್ಳಿ. ಬಾಗಲಕೋಟ್ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶೋಭಾಯಾತ್ರೆ.
ಕೈ ಮಾಡ್ರಿ, ಎಲ್ಲರೂ ಕೈ ಮಾಡ್ರಿ. ಹಗುರ್ ಕೊಡಿ ನೀನು.
ಬಾಗಲಕೋಟೆ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ, ಶೋಭಾಯಾತ್ರೆ.
ಹಾಂ, ಸೈಡ್.
ಆತ್ಮೀಯರೇ, ವಿಶ್ವದಲ್ಲಿ ಶಾಂತಿ ಬ್ರಹ್ಮಕುಮಾರ ಸಹೋದರ ಸಹೋದರಿಯರು ತಮ್ಮ ಎದುರುಗಡೆ ಶಾಂತಿಯ ಸಂದೇಶವನ್ನು ಹೊತ್ತು ಆಗಮಿಸ್ತಾ ಇದ್ದಾರೆ. ಮುಂದೆ ಹೋಗಬೇಡಿ, ಟೂ ವೀಲರ್ನವರು ಹಿಂದೆ ಇರಿ. ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶೋಭಾ ಯಾತ್ರೆ, ಶಿವನ ರಥಯಾತ್ರೆ. ಆತ್ಮೀಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ, ಶೋಭಾ ಯಾತ್ರೆ, ಶಿವನ ಸಂದೇಶವನ್ನು ಹೊತ್ತು ತಂದಿರುವಂತಹ ಶಿವನ ರಥಯಾತ್ರೆ ತಮ್ಮ ಎದುರುಗಡೆ.
ತಟ್ಟಗೆ ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ತಟ್ಟಗೆ ತಟ್ಟಗೆ. ಹಾಂ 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 ಹಾಂ.
ಶಿವನ ಸಂದೇಶವನ್ನು ಹೊತ್ತು ತಂದಿರುವಂತಹ ರಥಯಾತ್ರೆ ತಮ್ಮ ಎದುರುಗಡೆ ಬರ್ತಾ ಇದೆ.
ಸಾಕ.
ಆತ್ಮೀಯರೇ, ಬನ್ನಿ ಬನ್ನಿ, ದರ್ಶನ ಮಾಡಿಕೊಳ್ಳಿ. ಟೂ ವೀಲರ್ನವ್ರು ಲೈನ್ ಒಳಗೆ ಇರಿ, ಲೈನ್ ಒಳಗೆ ಇರಿ. ಟೂ ವೀಲರ್ನವರು ಟೂ ವೀಲರ್ ಲೈನ್ ಒಳಗೆ ಇರಿ.
ಇಲ್ಲ, ಈಗ ಮುಂದೆ ಹತ್ತಿ ಬಿಡ್ತಾರ ನೋಡ್ರಿ ಅವ್ರು. ಅವ್ರ ಗಾಡ್ಯಾಗ ಹತ್ತಾರ ಎಲ್ಲರೂ. ಹಂಗಲ್ಲ, ಅವ್ರಿಗೆ ಏನಂತಾರ, ಲೆಫ್ಟಿಗೆ ಹೋಗ್ಬೇಕು. ಹಾಂ.
ಯಾವ್ದು ಈ ಸಲ ಬೈಕ್ದ ಇದಾಳ.
ಸಹೋದರಿಯರೇ, ಇತ್ತ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಕಾರ್ಯಕ್ರಮ.
ಹೋದ್ ಸಲ ಕಾರ್ ಆಗಿದ್ರು, ಈ ಸಲ ಬೈಕ್.
ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ರಥಯಾತ್ರೆ, ಶಿವನ ಶೋಭಾಯಾತ್ರೆ.
ಬೋಲೆ. ಕಾರು ಎಷ್ಟದ ಕಾರ್?
ಕಾರು ಗಾಡಿ ಅದಾವ.
ಅದೊಂದು ಹಿಂದೊಂದು ತೊಗೊಂಡ್ಬಿಡಂತ.
ಹಾಂ.
ಅದೊಂದು ಮ್ಯಾಲೆ.
ಹಾಂ.
ಆ ಮತ್ತ ದೇವ್ರ ಕುಣ್ಸಾರಲ್ಲ
ಹೌದು.
ಕರೆಕ್ಟಾಗಿ ಕವರ್ ಮಾಡ್ಬಿಡು.
ಹಾಂ.
ಮೂರು ಕಾರು.
ಹ್ಞೂ.
ಏ ಸೊಕಾಸ್ ಸೊಕಾಸ್.
ಯಾತ್ರೆ ಶಿವನ ಯಾತ್ರೆ. ಪರಮಾತ್ಮನು ಈ ಭೂಮಿಗೆ ಅವತರಿಸಿದ್ದಾರೆ. ಪರಮಾತ್ಮನು ಈ ಭೂಮಿಗೆ ಅವತರಿಸಿದ್ದಾರೆ. ಬನ್ನಿ ಬನ್ನಿ, ಪರಮಾತ್ಮನ ಸತ್ಯ ಸಂದೇಶವನ್ನು ತಿಳಿದು
ಇದ್ದೇವೆ. ಆ ಒಬ್ಬ ತಂದೆಯ ಮಕ್ಕಳು ನಾವೆಲ್ಲ ಸಹೋದರ ಸಹೋದರರು ಎಂಬ ಸಂದೇಶವನ್ನ ಸಾರುವಂತಹ ರಥ ತಮ್ಮ ಮನೆಯ ಬಾಗಿಲಿಗೆ.
ನೀ ಇನ್ನೂ ಸ್ವಲ್ಪ ಹಿಂದಕ್ಕೆ ಸರಿ. ಹಾಂ.
ಬನ್ನಿ ಆತ್ಮೀಯರೇ, ಶಿವನ ದರ್ಶನ ಮಾಡಿಕೊಳ್ಳಿ. ಶಿವರಾತ್ರಿಯ ದಿನ ಪುಣ್ಯದ ಗಳಿಗೆಯನ್ನ ಮಾಡಿಕೊಳ್ಳಿ. ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ
ಯಾಕೆ?
ಪರಮಾತ್ಮನು ಈ ಭೂಮಿಗೆ ಅವತರಿಸಿದ್ದಾರೆ.
ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ, ಶೋಭಾಯಾತ್ರೆ.
ಶಿವರಾತ್ರಿಯ ನಿಮಿತ್ತ ಸರ್ವ ಆತ್ಮಗಳ ತಂದೆ ಪರಮಾತ್ಮನ ರಥ ಬರ್ತಾ ಇದೆ. ಬನ್ನಿ ಬನ್ನಿ, ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ಳಿ. ಕುಮಾರೇಶ್ವರ ಮೆಡಿಕಲ್ ಕಾಲೇಜ್ 108 ಶಿವಲಿಂಗಗಳ ದರ್ಶನ. ತಾವೆಲ್ಲರೂ ಬನ್ನಿ, ಶಿವನ ದರ್ಶನ ಮಾಡಿಕೊಳ್ಳಿ. ಶಿವರಾತ್ರಿಯ ನಿಮಿತ್ತ, ಶಿವರಾತ್ರಿಯ ಮಹಾನ್ ದಿನ, ಶಿವನ ದರ್ಶನ ಮಾಡಿಕೊಳ್ಳಿ. ತಾವೆಲ್ಲರೂ ಬನ್ನಿ, ತಮ್ಮೆಲ್ಲರಿಗೂ ಸ್ವಾಗತ, ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ರಥಯಾತ್ರೆ, ಶಿವನ ಶೋಭಾಯಾತ್ರೆ, ಶಾಂತಿ ಯಾತ್ರೆ. ಇಂದು ಮಹಾಶಿವರಾತ್ರಿಯ ನಿಮಿತ್ತ ಕುಮಾರೇಶ್ವರ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ 108 ಶಿವಲಿಂಗಗಳ ದರ್ಶನ ಕಾರ್ಯಕ್ರಮವಿದೆ.
ಇಲ್ಲಿ. ಇಲ್ಲ.
ತಾವೆಲ್ಲರೂ ಬನ್ನಿ, ತಮ್ಮ ಹೃದಯಗಳನ್ನು ಕರೆತನ್ನಿ. ಬನ್ನಿ ಆತ್ಮೀಯರೇ, ಶಿವನ ದರ್ಶನ ಮಾಡಿಕೊಳ್ಳಿ. ಮಹಾಶಿವರಾತ್ರಿಯ ನಿಮಿತ್ತ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶಿವನ ಯಾತ್ರೆ, ಶೋಭಾ ಯಾತ್ರೆ.
ಹಾಂ, ನಡಿ.
ಆತ್ಮೀಯರೇ, ಇಂದು ಕುಮಾರೇಶ್ವರ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ 108 ಶಿವಲಿಂಗಗಳ ದರ್ಶನ ಕಾರ್ಯಕ್ರಮ ಇದೆ. ಬನ್ನಿ ಬನ್ನಿ, ನಾವೆಲ್ಲ 108 ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂದು, ನಾವೆಲ್ಲರೂ ಒಬ್ಬ ತಂದೆ ಶಿವನ ಮಕ್ಕಳಾಗಿದ್ದೇವೆ. ಪರಮಾತ್ಮನು ಸರ್ವ ಧರ್ಮದ ಆತ್ಮಗಳ ಪಿತನಾಗಿದ್ದಾರೆ. ಆತ್ಮೀಯರೇ, ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂದು ಒಬ್ಬ ಶಿವನ ಮಕ್ಕಳು. ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ ಪರಮಾತ್ಮನ ಮಕ್ಕಳಾಗಿದ್ದೇವೆ. ಆತ್ಮೀಯರೇ, ಆತ್ಮಗಳ ಪಿತ ಪರಮಾತ್ಮನು ಒಬ್ಬಾತನೇ ಆಗಿದ್ದಾರೆ. ಶಿವನ ರಥ. ಬೈಕ್ನವರೆಲ್ಲರೂ ಒಂದೇ ಲೈನ್ ಅಲ್ಲಿ ಬರ್ರಿ. ಜೋರ.
ಹಾಂ.
ಬಾಗಲಕೋಟೆ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ತಮ್ಮೆಲ್ಲರಿಗೂ ಸ್ವಾಗತ, ಸ್ವಾಗತ, ಸುಸ್ವಾಗತ. ಕುಮಾರೇಶ್ವರ್ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ಬಾಗಲಕೋಟೆ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶೋಭಾ ಯಾತ್ರೆ, ಶಿವನ ರಥಯಾತ್ರೆ. ಶಿವನನ್ನು ಹೊತ್ತು ತಂದಿರುವಂತಹ ರಥ ತಮ್ಮೆದುರುಗಡೆ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂದು.
ಬಾಗಲಕೋಟ್ ಮಹಾನಗರದ ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ
ಜಗದಲ್ಲಿ ಶಾಂತಿ ಸ್ಥಾಪನೆಗೋಸ್ಕರ ಪರಮಾತ್ಮನ ಅವತರಣೆಯಾಗಿದೆ. ನಾವೆಲ್ಲರೂ ಬಂದು, ನಾವೆಲ್ಲರೂ ಬಂದು. ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ ಪರಮಾತ್ಮನ ಸಂತಾನರು ನಾವಾಗಿದ್ದೇವೆ.
ಶಿವ ಪರಮಾತ್ಮನು ಭೂಮಿಗೆ ಅವತರಿಸಿದ್ದಾರೆ.
ನಾವು ಒಬ್ಬ ಪರಮಾತ್ಮನ ನೆನಪಿನಿಂದ ಪುಣ್ಯದ ಗಳಿಕೆ ಮಾಡಿಕೊಳ್ಳಿ.
ಪರಮಾತ್ಮ ಸರ್ವ ಆತ್ಮರ ತಂದೆ ಆಗಿದ್ದಾರೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರಿಗೂ ಪರಮಾತ್ಮನು ಒಬ್ಬಾತನೇ.
ವಿಶ್ವದಲ್ಲಿ ಶಾಂತಿಯ ಸ್ಥಾಪನೆ ಮಾಡೋಣ, ವಿಶ್ವದಲ್ಲಿ ಏಕತೆಯ ಸ್ಥಾಪನೆ ಮಾಡೋಣ.
ಜ್ಯೋತಿರ್ಲಿಂಗಂ ಶಿವ, ಪರಮಾತ್ಮನು ಒಬ್ಬಾತನೇ ಇದ್ದಾರೆ.
ನಾವೆಲ್ಲರೂ ಒಬ್ಬ ಪರಮಾತ್ಮನ ಮಕ್ಕಳು ಎನ್ನುವ ಭಾವನೆಯಿಂದ
ಪರಮಾತ್ಮನನ್ನು ನೆನಪು ಮಾಡಲು ಇಡೀ ದಿನ
ಶಿವನ ರಥಯಾತ್ರೆ, ಶಾಂತಿ ಯಾತ್ರೆ, ಶೋಭಾಯಾತ್ರೆ ತಮ್ಮ ಬಾಗಿಲಿಗೆ ಬರ್ತಾ ಇದೆ. ಆತ್ಮೀಯರೇ, ದರ್ಶನ ಮಾಡಿಕೊಳ್ಳಿ. ಅಶಾಂತಿ ತುಂಬಿದ ಜಗದಲ್ಲಿ ಶಾಂತಿ ಸ್ಥಾಪನೆಗಾಗಿ ಶಾಂತಿಯ ಸಂದೇಶವನ್ನ ಹೊತ್ತು ತಂದಿರುವಂತಹ ಶಿವರಥ ತಮ್ಮೆದುರುಗಡೆ ಬರ್ತಾ ಇದೆ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿಯ ರಥ ಶೋಭಾಯಾತ್ರೆ, ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ ತಮ್ಮ ಬಾಗಿಲಿಗೆ ಬರ್ತಾ ಇದೆ.
ಆತ್ಮೀಯ ಸಹೋದರ ಸಹೋದರಿಯರೇ, ಇತ್ತ ಕಡೆ ಗಮನ ಕೊಡಿ. ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶೋಭಾಯಾತ್ರೆ, ಶಿವನ ರಥಯಾತ್ರೆ.
ಆತ್ಮೀಯರೇ, ದರ್ಶನ ಮಾಡಿಕೊಳ್ಳಿ.
ಸರ್ವ ಆತ್ಮಗಳ ತಂದೆ ಪರಮಾತ್ಮನು ಈ ಧರೆಗೆ ಅವತರಿಸಿದ್ದಾರೆ. ಮಹಾಶಿವರಾತ್ರಿಯ ನಿಮಿತ್ತ ತಮ್ಮೆದುರುಗಡೆ ಸರ್ವ ಆತ್ಮಗಳ ತಂದೆ ಪರಮಾತ್ಮನ ರಥ ಬರ್ತಾ ಇದೆ. ಬನ್ನಿ ಬನ್ನಿ, ಅದು
ಶಾಂತಿ ಯಾತ್ರೆ, ಶಿವನ ರಥಯಾತ್ರೆ. ಅಶಾಂತಿ ತುಂಬಿದ ಜಗದಲ್ಲಿ ಶಾಂತಿಯ ಸಂದೇಶವನ್ನ ಹೊತ್ತು ತಂದಿರುವಂತಹ ರಥ ತಮ್ಮೆದುರುಗಡೆ ಬರ್ತಾ ಇದೆ. ಇದು ಶಿವರಾತ್ರಿಯ ನಿಮಿತ್ತ ಹಮ್ಮಿಕೊಂಡಿರುವಂತಹ ಶಾಂತಿ ಯಾತ್ರೆ, ಶಿವನ ಸಂದೇಶವನ್ನ ಹೊತ್ತು ತಂದಿರುವಂತಹ ರಥ. ಆತ್ಮೀಯರೇ, ಶಿವ ಪರಮಾತ್ಮನ ನೆನಪು ಮಾಡಿ ಪುಣ್ಯದ ಗಳಿಕೆ ಮಾಡಿಕೊಳ್ಳಿ. ಶಿವ ಪರಮಾತ್ಮನ ನೆನಪಿನಿಂದ ಪುಣ್ಯದ ಗಳಿಕೆ ಮಾಡಿಕೊಳ್ಳಿ, ಪಾಪದ ನಾಶ ಮಾಡಿಕೊಳ್ಳಿ. ಆತ್ಮೀಯರೇ, ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಆಯೋಜಿಸಿರುವಂತಹ ಶಾಂತಿ ಯಾತ್ರೆ, ಶೋಭಾಯಾತ್ರೆ, ಶಿವನ ರಥಯಾತ್ರೆ. ಎಲ್ಲದ ತಂದೆಯಾಗಿದ್ದಾರೆ.
ಇದು ಕುಮಾರೇಶ್ವರ್ ಮೆಡಿಕಲ್ ಕಾಲೇಜು ಶಿವಾಲಯದ ಹತ್ತಿರ 108 ಶಿವಲಿಂಗಗಳ ದರ್ಶನ ಮಾಡಿಕೊಳ್ಳಿ. ಮರೆಯದಿರಿ, 108 ಶಿವಲಿಂಗಗಳ ದರ್ಶನ ಮಾಡಿಕೊಳ್ಳಿ. ಬನ್ನಿ ಬನ್ನಿ ಆತ್ಮೀಯರೇ.
ಎಲ್ಲರಿಗೂ ಪರಮಾತ್ಮನು ಒಬ್ಬಾತನೇ.
ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಪ್ರತಿಷ್ಠಾಪನೆಯಿಂದ ಮಾಡುತ್ತಿರುವಂತಹ ಶಾಂತಿ ಯಾತ್ರೆ.
ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮನು ಒಬ್ಬಾತನೇ ಇದ್ದಾರೆ. ಪರಮಾತ್ಮನನ್ನು ನೆನಪು.